ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವೇಟ್ ಲಾಸ್ ಮಾಡೋದಕ್ಕೆ ಪೌಡರ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಹಂಚು ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು 200 ಗ್ರಾಮ್ ಜೀರಿಗೆ ತೊಗೊಂಡಿದ್ದೀನಿ. ಅಡುಗೆಗೆ ಬಳಸ್ತೇವೆಲ್ಲ ಅದೇ ಜೀರಿಗೆ. ನಂತರ 200 ಗ್ರಾಮ್ ಓಮ್ ಕಾಳು ತೊಗೊಂಡಿದ್ದೀನಿ. ಓಮ್ ಕಾಳಿಗೆ ಇನ್ನೊಂದು ಹೆಸರು ಸಣ್ಣ ಕಾಳು ಅಂತಲೂ ಕರೀತಾರೆ. ನಂತರ 200 ಗ್ರಾಮ್ ಬಡೆ ಸೋಂಪು ತೊಗೊಂಡಿದ್ದೀನಿ. ಈ ಮೂರು ಇಂಗ್ರೀಡಿಯೆಂಟ್ಸನ್ನು ಸಮ ಪ್ರಮಾಣದಲ್ಲಿ ತಗೋಬೇಕು. ಇವಾಗ ನಾವು ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಹುರಿಬೇಕು. ಹೊತ್ತಿಸ್ಬಾರ್ದು. ಘಮ ಘಮ ಪರಿಮಳ ಬರೋವರೆಗೂ ನಾವು ಈ ಥರ ಕೈ ಆಡಿಸ್ತಾ ಹುರಿಬೇಕು. ಹೊತ್ತಿದ್ರೆ ನಮಗೆ ಫ್ಲೇವರು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಚಕ್ಕೆ ಸೇರಿಸ್ಕೋಬೇಕು. 1 ಇಂಚು ಚಕ್ಕೆ ಆದರೆ ಸಾಕು. ನಂತರ ಇಲ್ಲಿ ನಾನು ಕರಿ ಜೀರಿಗೆ ತೊಗೊಂಡಿದ್ದೀನಿ. ಸಾಯಿ ಜೀರಿಗೆ ಅಲ್ಲ, ಕರಿ ಜೀರಿಗೆ. ಎಲ್ಲ ಮಸಾಲೆ ಪದಾರ್ಥ ಹಚ್ತಾರಲ್ಲ, ಆ ಅಂಗಡಿಯಲ್ಲಿ ನಿಮಗಿದು ಸಿಗುತ್ತೆ. ಇಲ್ಲಿ ನಾನು 25 ಗ್ರಾಮ್ ಆಗುವಷ್ಟು ಮಾತ್ರ ಕರಿ ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಹಾಕಬಾರ್ದು, ತುಂಬ ಕಹಿ ಇರುತ್ತೆ. ಕರಿ ಜೀರಿಗೆ ಸೇರಿಸ್ಕೊಂಡು ಆದ ನಂತರ ನಾವು 1 ನಿಮಿಷ ಹುರಿದ್ರೆ ಸಾಕು. ಇವಾಗ ನೋಡಿ, ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ಪೌಡರು ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಎಲ್ಲ ಪದಾರ್ಥನೂ ನಾವು ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿತ್ತಲ್ಲ, ಇವಾಗ ನಾವು ಪೌಡರ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ನೀಟಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇವಾಗ ನಾವು ಪೌಡರು ರೆಡಿ ಮಾಡ್ಕೋಬೇಕು. ನುಣ್ಣಗೆ ಪೌಡರು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಮಗೆ ನೈಸ್ ಪೌಡರ್ ಆಗಿ ರೆಡಿ ಆಗಬೇಕು. ಇವಾಗ ನಾನು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪ್ರತಿದಿನ ಬೆಳಿಗ್ಗೆ 1 ಗ್ಲಾಸ್ ಬಿಸಿ ನೀರಲ್ಲಿ 1 ಟೀ ಸ್ಪೂನ್ ಈ ಪೌಡರ್ ಹಾಕೋಬೇಕು. ನಂತರ ಅದಕ್ಕೆ ಜೇನುತುಪ್ಪ, ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಸೇರಿಸ್ಕೊಂಡು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇದು ವಿಶೇಷವಾಗಿ ಅಂದರೆ ವೇಟ್ ಲಾಸ್ ಮಾಡೋದಕ್ಕೆ. ನೋಡಿ, ನೀವು 1ರಿಂದ 2 ವಾರ ಕುಡೀರಿ, ನಿಮಗೆ ರಿಸಲ್ಟು ಗೊತ್ತಾಗೇ ಬಿಡುತ್ತೆ ಯಾವ ರೀತಿ ಅಂತ. ಬೆಳಿಗ್ಗೆ ಒಂದೇ ಟೈಮು ಸಾಕು. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ಬಿಸಿ ನೀರು ಕಾಯಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು 1 ಟೀ ಸ್ಪೂನ್ ಪೌಡರ್, 1 ಟೀ ಸ್ಪೂನ್ ಹನಿ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಯಾಕೆಂದರೆ ನಿಂಬೆಹಣ್ಣು ಖಾಲಿಯಾಗಿತ್ತು. ಹಾಗಾಗಿ ನೀವು ನಿಂಬೆಹಣ್ಣು ಸೇರಿಸ್ಕೊಂಡು ಕುಡೀರಿ. ಇಲ್ಲಿ ನೋಡಿ, ನಾನು ಕುಡಿತಾ ಇದ್ದೀನಿ. ಇದು ನನ್ನ ಮಗಳಿಗೋಸ್ಕರ ನಾನು ರೆಡಿ ಮಾಡಿದ್ದೀನಿ.
ಈ ಜ್ಯೂಸ್ ಕುಡಿಯೋದ್ರಿಂದ ಫ್ಯಾಟ್ ಕಡಿಮೆಯಾಗುತ್ತೆ, ಸ್ಕಿನ್ ಅಲರ್ಜಿ ಕಡಿಮೆಯಾಗುತ್ತೆ, ವೇಟ್ ಲಾಸ್ ಆಗುತ್ತೆ. ತುಂಬಾ ದಪ್ಪಿದ್ದೀರಿ, ಆನಂತರ ಬೊಜ್ಜು ಇರುತ್ತಲ್ಲ ಅಂಥವರು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಿಂದ ಕುಡಿಬೇಕು. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಯಾವುದೇ ರೀತಿ ಮಾರ್ಕೆಟ್ನಿಂದ ತರುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಈ ರೀತಿ ಪೌಡರ್ ರೆಡಿ ಮಾಡಿ ಕುಡಿಬೇಕು. ಕೆಮಿಕಲ್ಸ್ ಇರುವಂಥ ಪ್ರಾಡಕ್ಟನ್ನು ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ಅವಾಯ್ಡ್ ಮಾಡಬೇಕು ಅಂತ. ಅದರಿಂದ ನಮಗೆ ಸೈಡ್ ಎಫೆಕ್ಟ್ ಆಗುತ್ತೆ ಹೊರತು ಯಾವುದೇ ರೀತಿ ಉಪಯೋಗ ಅಂತೂ ಆಗೋದಿಲ್ಲ. ನಾನು ಹೇಳಿದ ಪ್ರಕಾರ ಪ್ರತಿದಿನ ಕುಡೀರಿ, ನಂತರ ನಿಮಗೆ ರಿಸಲ್ಟು ಸಿಗುತ್ತೆ. ಒಂದೇ ದಿನಕ್ಕೆ ರಿಸಲ್ಟು ಬರೋದಿಲ್ಲ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.